ಪರಶುರಾಮ ಥೀಮ್ ಪಾರ್ಕ್ ಕರಾವಳಿಯ ಬಹುಚರ್ಚಿತ ಯೋಜನೆ. ಕಂಚಿನ ಮೂರ್ತಿಯ ಅಸಲಿತನದ ಬಗ್ಗೆ ಮೂರು ವಿಭಾಗಗಳಲ್ಲಿ ತನಿಖೆ ನಡೆಯುತ್ತಿದೆ. ಕಾಂಗ್ರೆಸ್ ಬಿಜೆಪಿ ಜಟಾಪಟಿ ನಡೆಸುತ್ತಿರುವ ಹೊತ್ತಲ್ಲೇ ಹೋರಾಟದ ನೇತೃತ್ವ ವಹಿಸಿರುವ ವ್ಯಕ್ತಿ ಧಾರ್ಮಿಕತೆಯ ದಾಳ ಉರುಳಿಸಿದ್ದಾರೆ. ಅಷ್ಟಮಂಗಲ ಆರೂಢ ಪ್ರಶ್ನಾ ಚಿಂತನೆಯ ಮಾತುಗಳೆಲ್ಲ ಆಡಿದ್ದಾರೆ. ಕಾರ್ಕಳ ಬೈಲೂರಿನ ಪರಶುರಾಮ ಥೀಮ್ ಪಾರ್ಕ್ ಉದ್ಘಾಟನೆಯಾಗಿ 2 ವರ್ಷ ಪೂರ್ತಿಯಾಗಿದೆ. 10-12 ಕೋಟಿ ರೂಪಾಯಿ ಸಾರ್ವಜನಿಕರ ಟ್ಯಾಕ್ಸ್ ಹಣ ಖರ್ಚು ಮಾಡಿದರೂ ಯೋಜನೆ ಸರಿಯಾಗಿ 2 ತಿಂಗಳ ಉಪಯೋಗಕ್ಕೆ ಬಂದಿಲ್ಲ. ಸಿಒಡಿ ತನಿಖೆ, ನ್ಯಾಯಾಲಯ ತನಿಖೆ, ಪೊಲೀಸ್ ತನಿಖೆ ನೆಪದಲ್ಲಿ ಕಾಲಹರಣವಾಗುತ್ತಿದೆ. ಥೀಮ್ ಪಾರ್ಕ್ ಪಾಳುಬಿದ್ದ ಯೋಜನೆಯಾಗಿದೆ. ಈ ನಡುವೆ ಸುನೀಲ್ ಕುಮಾರ್ ವಿರುದ್ಧ ನೇರ ಸಮರ ಸಾರಿದ್ದಾರೆ ಕಾರ್ಕಳ ಕಾಂಗ್ರೆಸ್ ನಾಯಕ, ಪರಾಜಿತ ಅಭ್ಯರ್ಥಿ ಉದಯ್ ಕುಮಾರ್ ಶೆಟ್ಟಿ. ಈ ಮೂಲಕ ಧಾರ್ಮಿಕ ದಾಳ ಉರುಳಿಸಿದ್ದಾರೆ. ಉಮಿಕಲ್ ಕುಂಜಬೆಟ್ಟದ ಮೇಲೆ ಬೊಮ್ಮಾಯಿ ಸರ್ಕಾರದ ಅಧಿಕಾರದಲ್ಲಿದ್ದಾಗ ಸುಂದರ ಥೀಮ್ ಪಾರ್ಕ್, ಆರ್ಟ್ ಗ್ಯಾಲರಿ, ವೇದಿಕೆ, ವ್ಯೂ ಪಾಯಿಂಟ್ ನಿರ್ಮಿಸಲಾಗಿತ್ತು. ಸಚಿವ ಸುನೀಲ್ ಕುಮಾರ್ ಮಂತ್ರಿಯಾಗಿದ್ದಾಗ ನಿರ್ಮಾಣವಾದ ಪ್ರವಾಸಿ ತಾಣ ಆಮೇಲೆ ಬಹುದೊಡ್ಡ ರಾಜಕೀಯ ಜಟಾಪಟಿ ವೇದಿಕೆಯಾಯಿತು. ಇದೀಗ ಈ ವಿಚಾರದಲ್ಲಿ ಮೂರು ವಿಭಾಗಗಳ ತನಿಖೆ ಚಾಲ್ತಿಯಲ್ಲಿರುವಾಗಲೇ ಅಲ್ಲೊಂದು ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಎಂದು ಹೋರಾಟದ ಮುಂಚೂಣಿ ನಾಯಕ ಉದಯಕುಮಾರ್ ಶೆಟ್ಟಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹೆಸರಿಟ್ಟದ್ದು ಥೀಮ್ ಪಾರ್ಕ್ ಆಗಬೇಕಲ್ಲಿ ಹಿಂದಿನ ಸರ್ಕಾರದ ಮಾಜಿ ಸಚಿವರ ಹಾಲಿ ಶಾಸಕರು ಥೀಮ್ ಪಾರ್ಕ್ ಮಾಡಬೇಕು. ಅದಕ್ಕಿಂತ ಹಿಂದೆ ಕಾಂಗ್ರೆಸ್ ಸರ್ಕಾರದಾಗ ಒಂದು ಸಲ ಅದು ಸರ್ವೆ ಆಗಿತ್ತು. ಆವಾಗ 3 ಬಾರಿ ಸಮೇತ ಅದಕ್ಕೆ ಡಿಟೆಕ್ಟ್ ಆಗಿ ಗೋಮಾಳ, ಅದು ಉಮಿಕಲ್ ಬೆಟ್ಟ ಅಂತೇಳಿ ಎಲ್ಲ ವಿವರವನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಅದು ಅದನ್ನು ಮೀರಿ ಪರಶುರಾಮ ಥೀಮ್ ಪಾರ್ಕ್ ಹೇಳಿ ಹಿಂದಿನ ಮಾಜಿ ಸಚಿವರು ಹಾಲಿ ಶಾಸಕರು ಅದನ್ನು ಮುತುವರ್ಜಿ ವಹಿಸಿ ಮಾಡಿದ್ರು. ಬಟ್ ಆ ಹಿಂದೆ ನಾವು ಅದರ ಹಿಂದಿನ ಕತೆ ನೋಡುವಾಗ ನಾವು ಈ ಥೀಮ್ ಪಾರ್ಕ್ ಹೇಳುವಂಥದ್ದು ನಾವು ಈಗ ನಮ್ಮ ಹಿನ್ನೆಲೆ ತಗುವಾಗ ನಮ್ಮಪ್ಪ ಅಜ್ಜ ಪಿಜ್ಜ ಹಿರಿಯರು ಹೇಳಿದ್ದನ್ನು ನಾವು ನಂಬಲೇಬೇಕು. ಯಾಕಂದರೆ ನಾವು ಹಿಂದೂ ಧರ್ಮದಲ್ಲಿ ನಾವು ಎಲ್ಲ ಅದನ್ನೆಲ್ಲ ಒಳಗೂಡಿ ಬಂದವರು. ನಾವು ಆ ಬೆಟ್ಟಕ್ಕೆ ಹೋದಾಗ ಉಮಿಕಲ್ ಬೆಟ್ಟ ಅಂತೇಳಿ ಅದರ ಹೆಸರು. ಪರಶುರಾಮ ಥೀಮ್ ಪಾರ್ಕ್ ಹೇಳುವಂಥದ್ದು ಇತ್ತೀಚಿನ ಒಂದು 7-8-10 ವರ್ಷದ ಯೋಜನೆ ಅದು. ಥೀಮ್ ಪಾರ್ಕ್ ಆಗಬೇಕು, ಪ್ರವಾಸೋದ್ಯಮದ್ದೊಂದು ಹಾಗೆ ಆಗಬೇಕು. ಅದಕ್ಕಿಂತ ಮುಂಚೆ ಅವರದ್ದು ವಿಭಿನ್ನ ಮಾತು ನಾವು ನೋಡಿದ್ರಿ. ಮಾಜಿ ಸಚಿವರದ್ದು ಒಂದು ಸಲ ಚಪ್ಪಲ್ ಹಾಕಲೇ ಹೋಗಬಾರ್ದು, ಅಲ್ಲಿ ಭಜನೆ ಆಗ್ತಾ ಇರಬೇಕು, ಅಲ್ಲಿ ಗುಡಿ ಕಟ್ಟಬೇಕು, ಎಲ್ಲ ಒಂದೊಂದು ಸಲ ಅವರೇ ನಾವು ಕೊಟ್ಟದ್ದಲ್ಲ, ಅವ್ರ ಹಿಂದೆ ಅವರ ಸರ್ಕಾರ ಇದ್ದಾಗ ಅವರು ಒಂದೊಂದು ಮಾತು ಹೇಳ್ತಿದ್ರು. ಬಟ್ ಗೋಮಾಳ ಎಲ್ಲ ಬೇರೆ ಪ್ರಶ್ನೆ. ನಮ್ಮ ಅದೆಲ್ಲ ಎಲ್ರಿಗೂ ಗೊತ್ತಿದೆ. ನೀವು ಮಾಹಿತಿ ಹಕ್ಕಲ್ಲಿ ಕೇಳಿದ್ದು ಅದು ಏನೆಲ್ಲ ಇದೆ ಅಂತ ಎಲ್ರಿಗೂ ಸಿಗ್ತದೆ. ಬಟ್ ನಾವು ಹೇಳುವಂಥದ್ದು ಈಗ ನಾವು ಪರಶುರಾಮ ಹಿತರಕ್ಷಣಾ ವೇದಿಕೆಯ ಥೀಮ್ ಪಾರ್ಕಿನ ಒಂದು ಇದು ಅಧ್ಯಕ್ಷನಾಗಿ ನಾನು ಹೇಳುವಂಥದ್ದು ಇಷ್ಟೇ. ನಮ್ಮ ಜನರ ಭಾವನೆಗೆ ಧಕ್ಕೆ ಆಗಬಾರ್ದು. ಆ ಉಮಿಕಲ್ ಬೆಟ್ಟ ಹೇಳುವಂಥದ್ದು ಒಂದು ಹಿಂದೆ ಅನೇಕ ದೈವಾರಾಧನೆಯಲ್ಲಿ ಆಗ್ತಿತ್ತು. ಕೋಟಿ ಚೆನ್ನಯರು ಏನೋ ಅಲ್ಲಿ ನಡ್ಕೊಂಡು ಹೋಗಿದ್ರು, ಮತ್ತೆ ದೈವಾರಾಧನೆ ಆಗ್ತಾ ಇತ್ತು, ಗೋಗಳು ಅಲ್ಲಿ
ಪರಶುರಾಮ ಥೀಮ್ ಪಾರ್ಕ್ ಸಂರಕ್ಷಣಾ ಸಮಿತಿ ಗೊಂದಲಕಾರಿ ನಿರ್ಧಾರಕ್ಕೆ ಬಂದಂತಿದೆ. ಒಂದೆಡೆ ತನಿಖೆ ಪೂರ್ಣಗೊಳ್ಳುವ ಮೊದಲೇ ಮೂರ್ತಿ ಸ್ಥಾಪನೆ ಆಗಬೇಕು, ಚಿಂತಕರ ಚಾವಡಿ ರಚನೆ ಆಗಬೇಕು, ಧಾರ್ಮಿಕ ಮುಖಂಡರು ಮುಂದೆ ಬರಬೇಕು ಎಂದು ಹೇಳುತ್ತಿರುವ ಗೊಂದಲವಲ್ಲದೆ ಮತ್ತೇನೂ ಅಲ್ಲ. ಗೋಮಾಳ ಜಮೀನು, ನಕಲಿ ಮೂರ್ತಿ, ಅವ್ಯವಹಾರ ಚರ್ಚೆಗಳು ನಡೆಯುತ್ತಿರುವ ಸಂದರ್ಭ ಬೈಲೂರು ಬೆಟ್ಟದ ಅಗೋಚರ ಶಕ್ತಿಗಳಿಗೆ ನೆಲೆಯಾಗಬೇಕೆಂಬ ಮತ್ತೊಂದು ಆಯಾಮದ ಅಭಿಪ್ರಾಯ ಮಂಡಿಸಿದೆ. ಜನಮನ ತಣಿಸಬೇಕಾದ ತಾಣ ಪ್ರವಾಸಿಗರಿಲ್ಲದೆ ಬಿಕ್ಕು ಅನ್ನುತ್ತಿದೆ. ಪರಶುರಾಮ ದೇವರ ಕಂಚಿನ ಅರ್ಧ ಮೂರ್ತಿಯನ್ನು ಬೆಟ್ಟದ ಮೇಲೆ ಬಿಡಲಾಗಿದೆ. ಬಹುಸಂಖ್ಯಾತ ಹಿಂದೂಗಳ ಧಾರ್ಮಿಕ ಭಾವನೆಗೆ ಜನರಿಂದ ವಸೂಲಿ ಮಾಡಿದ ಕಂದಾಯದ ಹಣಕ್ಕೆ ಬೆಲೆ ಇಲ್ಲವೇ? ಇದೆಲ್ಲ ಉಡುಪಿ ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ.
ನಿಮಗೆ ಗೊತ್ತಿದ್ದಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದವರು ಬಿಡ್ತಾ ಇಲ್ಲ ಅಥವಾ ಉದಯ್ ಶೆಟ್ಟರು ಬಿಡ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಮ ಮಾಜಿ ಸಚಿವರು ಹಾಗೂ ಈಗಿನ ಹಾಲಿ ಶಾಸಕರು ಹಾಗೆ ಅವರ ಹಿಂದೆ ತಿರುಗುವವರು ಕಾರ್ಕಳದಲ್ಲಿ ಮಾತಾಡ್ತಾರೆ. ಅದರ ಬಗ್ಗೆ ನಾವು ಸಹ ಈ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಧಾರ್ಮಿಕ ಮುಖಂಡರಲ್ಲಿ ಈ ಬಗ್ಗೆ ನಮಗೆ ಸ್ಪಷ್ಟನೆ ಕೇಳ್ತಿದ್ದಾರೆ. ನಮ್ಮದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಅಲ್ಲಿ ಅಭಿವೃದ್ಧಿಗೆ ಅಥವಾ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ, ಅದರ ಪೂರಕವಾಗಿದ್ದೇವೆ. ಬಟ್ ಅದು ಈಗ ತನಿಖೆ ಹಂತದಲ್ಲಿದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲ್ಲಿ ಸಹ ಜಗತ್ತಿನಲ್ಲಿ ಮಾಡಿದಂಥ ಬಹಳ ದೊಡ್ಡ ಪ್ರಮಾದವನ್ನು ನಮ್ಮ ಸಚಿವರು ಅವರ ಒಂದು ಸ್ವಪ್ರತಿಷ್ಠೆಗಾಗಿ ಹಾಗೂ ಅವರ ಚುನಾವಣೆ ಗೆಲುವಿಗಾಗಿ ಮಾಡಿ ನಮ್ಮ ಇಡೀ ಕಾರ್ಕಳದ ಮರ್ಯಾದೆಯನ್ನು ಈ ಜಗತ್ತಿನಲ್ಲಿ ಹರಾಜು ಹಾಕಿದ್ದಾರೆ. ಧಾರ್ಮಿಕತೆಗೆ ಬಹಳ ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ. ಈಗ ಅವರು ಅದನ್ನು ಮರೆಮಾಚಲು ಹೀಗೆ ಅಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಾವು ಈಗ ಹೀಗೆ ಹೇಳುವುದು, ನಿಮ್ಮ ಏನಾದರೂ ಧಾರ್ಮಿಕ ಒಂದು ಎಲ್ಲರ ಮುಖಂಡರನ್ನು ಸೇರಿಸ್ಕೊಂಡು ಈ ಬಗ್ಗೆ ಒಂದು ಒಳ್ಳೆಯಾದ ಚಿಂತನೆ ಮಾಡಿಕೊಂಡು ಸರ್ಕಾರದ ಮೂಲಕವೇ ಆಗಿರ್ಬೋದು ಮಾಡಬೇಕು ನಮ್ಮ ನಿಲುವು. ಆ ಬಗ್ಗೆ ನನ್ನ ಎಲ್ಲ ರೀತಿಯ ಸಹಕಾರ ನಾವಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ಕಾರ್ಕಳ ತಾಲೂಕು ನಾವೆಲ್ಲರೂ ಏಕಮತದಲ್ಲಿ ಆ ಬಗ್ಗೆ ಸಂಪೂರ್ಣ ಸಹಕಾರ ಮುಂಚಿನ.